ಎಲ್ಲ ಇದ್ರದ್ದು ಏನೇನು ಬರ್ತದೆ ಅದೆಲ್ಲ ಅಮೃತನೇ. ಅದಕ್ಕೋಸ್ಕರ ನೀವು ಏನಂದರೆ ನಾವು ನೆನೆಸ್ಕೊಳ್ಳಿ, ನಾವು ಇದನ್ಲಿ, ಅದಕ್ಕೆ ಅದರಿಂದ ಬರುವಂಥದ್ದೆಲ್ಲ ಅಮೃತ. ನಾವು ಏನು ಕ್ಯಾನ್ಸರ್ ಸುಧಾ ಬರೀ ಗೋಮೂತ್ರ ಕುಡಿಯೋದ್ರಿಂದನೇ ಕ್ಯಾನ್ಸರ್ ವಾಸಿ ಆಗುತ್ತೆ. ರಾತ್ರಿ ಬೆಳಗಾನ ನಿದ್ದೆಗೆಟ್ಬಿಡಿ, ನಿದ್ದೆಗೆಟ್ಟು ಬೆಳಗ್ಗೆನೇ ನಿದ್ದೆ ಮಾಡಿ. ಆದ್ರೆ ನಮಗೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ, ಏನೋ ಕಳ್ಕೊಂಡಿದ್ದೀವಿ ಅಂತ. ರಾತ್ರಿ ನಿದ್ದೆ ಮಾಡಲೇಬೇಕು.
ಹೌದು.
ಆ ನೈಟ್ ನಿದ್ದೆಲಿ ಏನಾಗುತ್ತೆ ಅಂದರೆ ಒಂದಷ್ಟು ಕಾಸ್ಮಿಕ್ ಎನರ್ಜಿ ಅಂತ ಕರೀತಾರೆ, ಆ ಎನರ್ಜಿ ಬರುತ್ತೆ.
ಹಾಂ ಹಾಂ
ಆ ಕಾಸ್ಮಿಕ್ ಎನರ್ಜಿ ಏನಿದೆ, ನಾವು ಅದು ನಮ್ಮ ಶರೀರದ ಆಯಾಸ ಎಲ್ಲ ನಿವಾರಣೆ ಆಗಂಟ ಅದು ಹೋಗ್ತಾ ಹೋಗ್ತಾ ಅದು ಫುಲ್ಲು ನಮ್ಗೆ ಕಂಪ್ಲೀಟ್ ಆದಮೇಲೆ ನಮ್ಗೆ ಎಚ್ಚರ ಆಗೋದು.
ಹಾಂ ಹಾಂ
ಈ ಹಸುಗಳು ಆ ಸಾಧು ಸಂತರ 64 ಸಾಧು ಸಂತರಿಗೆ ಇದೊಂದು ಹಸು. ಅದು ಎಲ್ಲನೂ ಅವರು ಎಷ್ಟು ಕಾಯಿಲೆಗಳು ವಾಸಿ ಮಾಡ್ಕೊಳ್ತಾರೆ ಸಾಧು ಸಂತರುಗಳು.
ಹ್ಞೂ ಹ್ಞೂ
ಅವರು ಬರೀ ಆಶೀರ್ವಾದ ಮಾಡಿದ್ರೆ ಸಾಕು ಕಾಯಿಲೆಗಳು ಇವೆಲ್ಲ. ಮತ್ತು ಸೂರ್ಯನ ಬಿಸಿಲು ಬೀಳಬೇಕು. ಈಗ ನಮ್ಗೆ ಮೆಡಿಸನ್ ಮಾಡಬೇಕು ಅಂದ್ರೆ ಕಡಿಮೆ ಒಂದು 8 ಅವರು ಇದಕ್ಕೆ ಸೂರ್ಯನ ಬಿಸಿಲು ಬೀಳಬೇಕು ಅನ್ನೋ ಒಂದು ಇದಿದೆ, ಒಂದು ನಿಯಮ ಇದೆ.
ಹ್ಞೂ ಹ್ಞೂ
ಆ ನಿಯಮದ ಪ್ರಕಾರ ಇವು ಒಂದು 8 ಅವರು ಬಿಡಲೇಬೇಕು ನಾವು.
ಹಾಂ ಹಾಂ
6ರಿಂದ 8 ಅವರು ಬಿಸಿಲಲ್ಲಿದ್ದರೆ ಅದು ಶಕ್ತಿ. ನೀವೇ ಆಗಲಿ ನಾವೇ ಆಗಲಿ, ನಾವು ಬಿಸಿಲಲ್ಲಿ ಇದ್ದಷ್ಟು ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ನಮ್ಮ ಹಳ್ಳಿ ಮಕ್ಕಳು ಇವರು ಈ ಹಾಲು ಕುಡ್ದವು ಇನ್ನೂ ಚಿಕ್ಕದಾಗಿ ಅವು ನ್ಯಾಚುರಲ್ ಆಗಿ ಬೆಳೀತಾ ಇರ್ತವೆ.
ಹೌದು
ಈ ಬೂಸ್ಟ್ ಹಾರ್ಲಿಕ್ಸ್ ಕುಡ್ದವರು ಎತ್ತರವಾಗಿ ಬಂದ್ಬಿಡ್ತಾರೆ, ತಾಕ ದಪ್ಪಾಗಿ ದೃಢವಾಗಿರ್ತಾರೆ. ಆದರೆ ಒಂದು ಏಟು ಬಿತ್ತು ಅಥವಾ ಒಂದು ಏಟು ಇದ್ದಂತು ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರಲ್ಲ.
ಸರ್, ಈಗ ನಾನೆಲ್ಲೋ ಕೇಳ್ಪಟ್ಟಿದ್ದೆ, ಹಸುಗಳ ಹತ್ರ ಹೋಗ್ಬಿಟ್ಟು ನೀವಾಗಲೇ ಹೇಳಿದ್ರಲ್ಲ, ಗಿಡಗಳ ಹತ್ರ ಹೋಗ್ಬಿಟ್ಟು ನನಗೆ ಈ ಥರ ರೋಗ ಇದೆ, ಈ ಥರ ವಾಸಿ ಮಾಡಿಸು ಅಂತ ಕೇಳ್ಕೊಂಡ್ರೆ ಭಕ್ತಿಯಿಂದ ಅದು ವಾಸಿ ಮಾಡಿಸುತ್ತೆ ನಿನಗೆ, ಅದ್ರ ಮೇಲೆ ನಂಬಿಕೆ ಇಟ್ಕೋಬೇಕು ಅಂತ.
ಹ್ಞೂ ಹ್ಞೂ ಹಾಂ ಅಷ್ಟೇ.
ಅದೇ ರೀತಿ ಹಸು ಹತ್ರ ಹೋಗ್ಬಿಟ್ಟು ನೀನೊಂದು ಸ್ವಲ್ಪ ಒಡನಾಟ ಇಟ್ಕೊಂಡ್ರೆ ಹಸು ಜೊತೆ, ಅದ್ರ ಉಸಿರು ನೀನು ಕುಡಿದು ಇಲ್ಲ ನಿನ್ನ ಉಸಿರು ಅದ್ರ ಕುಡಿದ್ರೆ ನಿನಗೇನು ರೋಗ ಇದೆ ಅಂತ ಅದು ಗಮನಿಸುತ್ತೆ.
ಹಾಂ, ಕೇಳಬೇಕು. ಹ್ಞೂ
ಆ ಒಂದು ರೋಗಕ್ಕೆ ಏನು ಬೇಕು ಗಿಡಮೂಲಿಕೆಗಳು ಅದನ್ನು ತಿನ್ಕೊಂಬಂದು ಆ ಒಂದು ಆಕ್ಸಿಜನಿಂದ ವಾಸಿ ಮಾಡುತ್ತೆ.
ಗೋಮೂತ್ರ ಆಕ್ಸಿಜನ್ ಅನ್ನೋ ಒಂದು ಅದನ್ನು ಮುಟ್ಟಿದ್ರೇ ಸುಮಾರು ಕಾಯಿಲೆಗಳು ವಾಸಿ ಆಗುತ್ತೆ.
ಹ್ಞೂ
ಅದು ಒಂದು. ಮತ್ತು ನಿಮಗೆ ಆ ವಾತಾವರಣದಲ್ಲಿ ಏನು ಸಿಗುತ್ತೋ ಅಷ್ಟನ್ನು ತಿಂದಿರೋದ್ರಿಂದ ನಿಮಗೆ ಒಂದು ಒಂದು ಹೇಳ್ಬೇಕಂದ್ರೆ ಒಂದು ಗಿಡ ಬಂದು ನೂರಾರು ಕಾಯಿಲೆಗಾಗುತ್ತೆ ನಮ್ಮ ಒಂದು. ಮತ್ತು ಅದು ಈಗ ಸುಮಾರು ಒಂದು 20 ವೆರೈಟಿ
ಗಿಡಮೂಲಿಕೆಗಳು ತಿಂತವೆ.
ಗಿಡಮೂಲಿಕೆಗಳಿಂದ ಹುಲ್ಲುಗಳೇ 8 ವೆರೈಟಿ ಇದೆ ನಮ್ಮಲ್ಲಿ. ನಾನು ನೋಡಿದ ಮಟ್ಟಿಗೆ ಇಲ್ಲಿ 8ರಿಂದ 8 9 ವೆರೈಟಿ ಹುಲ್ಲು ಇದೆ ಇಲ್ಲಿ.
ಹಾಂ ಹಾಂ ಓಕೆ ಓಕೆ ಹಾಂ ಹಾಂ
ಅದು ಅಷ್ಟನ್ನು ತಿನ್ನುತ್ತೆ. ಅಷ್ಟನ್ನು ತಿಂದು ಪ್ಲಸ್ ಸೊಪ್ಪುಗಳಲ್ಲೇ ಒಂದು 12-13 ವೆರೈಟಿ ತಿನ್ನುತ್ತೆ.
ಓಕೆ
ಅಷ್ಟು ತಿನ್ನೋದ್ರಿಂದ ನಿಮಗೆ ಅಷ್ಟರಲ್ಲಿ ಒಂದೊಂದು ಗಿಡ 100-100 ಕಾಯಿಲೆ ಅಂದ್ರೂ ಎಷ್ಟು ಕಾಯಿಲೆ ವಾಸಿ ಆಗ್ತದೆ.
ಹಾಂ ಹೌದು.
ಅದ್ರ ಮುಂದೆ ಯಾವ ಕಾಯಿಲೆನೂ ನಿಲ್ಲ ಚಾನ್ಸೇ ಇಲ್ಲ.
ಹಾಂ ಹಾಂ
ಒಂದು ಗೋಮೂತ್ರ. ಇನ್ನೊಂದು ಏನಪ್ಪ ಅಂದರೆ ನಾವು ದಿನ ಉಪಯೋಗಿಸುವಂಥ ಗಾಳಿ ಪ್ಯೂರಿಟಿ ಇಲ್ಲ.
ಹಾಂ
ಅಂದರೆ ಗಾಳಿ ಆಲ್ಮೋಸ್ಟ್ ಎಲ್ಲ ಆಕ್ಸಿಡೈಸ್ ಇದಾಗಿದೆ.
ಮಾಲಿನ್ಯ ಆಗಿದೆ. ಹೌದು
ಏನಂದರೆ ಏನಿದೆ ಆಕ್ಸಿಡೈಸ್ ಅಂದರೆ ಇದು ಆಮ್ಲೀಯವಾಗಿದೆ.
ಹೌದು ಹೌದು ಹೌದು.
ಪ್ಲಸ್ ನಮ್ಮ ಇದು ಯಾವುದು ನೀರು pH value ಕಡಿಮೆ ಆಗಿರೋದ್ರಿಂದ ಅದು ಹಾಳಾಗಿದೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
pH value ಕಡಿಮೆ ಆಗಿ ಆಮ್ಲೀಯವಾಗಿದೆ. ಅಂದರೆ ಪ್ಲಸ್ ನಿಮಗೆ ನಾವು pH value ನಮಗೆ ನಿಯರೆಸ್ಟ್ 7 ಇರಬೇಕು, 7 ಇರಬೇಕು ಒಂದು.
ಹ್ಞೂ ಹ್ಞೂ ಹ್ಞೂ
ಆ 7 ಇರಬೇಕಾಗಿದ್ದು ನಮ್ಮಲ್ಲಿ ನಾವು ಈಗ ಕುಡಿಯುವಂಥದ್ದೆಲ್ಲ ನೀರು ಒಂದು 4, ಈಗ ಬಿಸ್ಲೆರಿ ವಾಟ್ರು ಇವೆಲ್ಲ ತೊಗೊಂಡ್ರೆ 4ರಿಂದ 5 ಇರುತ್ತೆ, ಎಲ್ಲ ಆ್ಯಸಿಡ್ ಆಗಿದೆ.
ಹ್ಞೂ. pH value
pH value ನೀವು ಕುಡಿಯೋ ನೀರು ಲೆಕ್ಕ ಹಾಕಿ ಹೋಗಿ 7, 7, 7.5 ಇರಬೇಕು.
ಎಷ್ಟಿರಬೇಕು? pH value 7. pH value ಅಂದರೆ ಏನು ಅಂತ ಸರಿ, ಈಗ ಅದು ಅದನ್ನು ಎಲ್ಲ ಕಡೆನೂ ಬಳಸ್ತಾರೆ, pH value ಎಷ್ಟಿರಬೇಕು ಅಂತ.
ಅಂದರೆ ಇಷ್ಟಿರಬೇಕು ಅಂತ.
ಈ ಏನಕ್ಕೆ?
ಏನಂದರೆ ಅದು ಒಂದು ನೀರಿನ ಮಾನದಂಡ. ಅದು ನೀರು ಇಷ್ಟಿದ್ದರೆ ನೀರಿಂದು ತಟಸ್ಥ ಅದು.
ಹಾಂ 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 ಹಾಂ
ಅದು ಏನಂದರೆ ಈ ಕಡೆ ಆಲ್ಕಲೈನು ಅಲ್ಲ, ಈ ಕಡೆ ಆ್ಯಸಿಡ್ಡು ಅಲ್ಲ.
ಹಾಂ. ಈಗ ಗಾಳಿಲೂ ಇದೆಯಾ pH value?
ಅಂದ ಈಗ ಗಾಳಿಲೂ ನಿಮಗೆ ಈಗ ಪೆಟ್ರೋಲು ಇವೆಲ್ಲ ಬರ್ನ್ ಆಗಿದಾಗ ಬರುವಂಥ ಗಾಳಿ ಏನಾಗುತ್ತೆ, ಕಾರ್ಬನ್ ಡೈಆಕ್ಸೈಡು, ಅದು ಆಕ್ಸೈಡು ಆ್ಯಸಿಡ್ ಎಲ್ಲ ಮಿಕ್ಸ್ ಆಗುತ್ತೆ ತಾನೆ.
Carbon dioxide ಅದು. ಹಾಂ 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 ಹಾಂ.
ಈಗ ನಾವು ಗಾಳಿನೂ ಪ್ಯೂರಿಟಿ ಇಲ್ಲ, ಹಂಗಾಗಲ ಏನಾಗುತ್ತೆ, ಮತ್ತು ನೀರಲ್ಲಿ ನೀರು ನಮ್ಮ pH value ಕಡಿಮೆ ಆಗಿದೆ, ಅದರಿಂದ ಆ್ಯಸಿಡ್ ಕಡಿಮೆ ಆದಂಗೆಲ್ಲ ಆ್ಯಸಿಡ್ಡು, ಜಾಸ್ತಿ ಆದಂಗೆಲ್ಲ ಆಲ್ಕಲೈನ್.
ಹೌದು. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ನಮಗೆ ನಿಯರ್ ನಮ್ಮ ಬ್ಲಡ್ pH value 7.13 ಇದೆ ಅಂತ ಹೇಳ್ತಾರೆ. ಸೊ ಅದರಿಂದ ನಾವು ಏನಂದರೆ ಆಲ್ಮೋಸ್ಟ್ ಅಲ್ಲ ಒಂದು 7.5 ಆರ ಉಪಯೋಗಿಸಿದ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಮತ್ತು ಬಾಡಿ ದಪ್ಪ ಆಗಲ್ಲ, ಬಾಡಿ ಫ್ರೀಯಾಗಿರುತ್ತೆ. ಆದರೆ ನಾವು ಕುಡಿಯುವಂಥದ್ದೆಲ್ಲ ನೀರು, ಅಕ್ಕಿ, ರಾಗಿ ಏನೇ ತಿನ್ನಿ, ಅವೆಲ್ಲ ಏನಾಗಿದೆ ಆ್ಯಸಿಡೇ ಪೂರ.
ಹ್ಞೂ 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 ಹ್ಞೂ.
ಕೆಮಿಕಲ್ ಅಂದರೆ ಆಲ್ಮೋಸ್ಟ್ ಮುಕ್ಕಾಲು ಭಾಗ ಆ್ಯಸಿಡ್ ಮಯವಾಗೇ ಆಗ್ತಾಯಿದೆ.
ಓಕೆ.
ಅದರಿಂದ ಏನಾಗ್ತದೆ ನಮಗೆ ಈಗ ಪ್ಯೂರಾಗೆ ಆಲ್ಕಲೈನ್ ಬೇಕು ಅಂದರೆ ಎಲ್ಲಿ ಹೋಗ್ಬೇಕಾಗುತ್ತೆ?
ಹಾಂ ಹಾಂ.
ಎಲ್ಲಿದೆ ಆಲ್ಕಲೈನ್? ಎಲ್ಲಿದೆ?
ಹ್ಞೂ ಹ್ಞೂ.
ಈಗ ನಮ್ಮ ಹೊಳೆ ನೀರೇ ಅಲ್ಲಿಂದ ಈಗ ಯಾವುದದು ನಮ್ಮ ಕಬಿನಿ ಡ್ಯಾಮಿಂದ ಇಲ್ಲಿ ಗಂಟು ಬರೋ ಗಂಟ ಎಲ್ಲ ಊರ್ದು ಮೋರಿ ನೀರು ಅದು ಇದು ಎಲ್ಲ ಬಂದು ಸೇರುತ್ತೆ.
ಹಾಂ ಹಾಂ. ಹೌದು.
ಅದು ಸೇರೋದ್ರಿಂದ ಅದು ಒಟ್ಟಿನಲ್ಲಿ ನದಿ ಎಲ್ಲ ಪ್ಯೂರಿಟಿ ಪ್ಯೂರ್ ಮಾಡ್ತಾ ಇರುತ್ತೆ ಅದರ ಕೈಲಾದಷ್ಟು.
ಹ್ಞೂ ಹ್ಞೂ.
ಆದರೂ ಈಗ ಅತಿಯಾಗಿ ಸೇರ್ತಾ ಇರೋದ್ರಿಂದ ಅದ್ರ pH value ಕಡಿಮೆ ಆಗ್ತಾ ಬರ್ತಾ ಇದೆ.
ಹಾಂ. ಹ್ಞೂ ಹ್ಞೂ.
ನಮಗೆ ಕುಡಿಯೋಕ್ಕೆ ಒಂದು ಸ್ವಲ್ಪ ಯೋಗ್ಯವಲ್ಲ ಅಂದರೆ ಈಗಿರೋದ್ರಲ್ಲಿ ಪರವಾಗಿಲ್ಲ, ಹಂಗಿದೆ ಅದರಲ್ಲಿ ಆ ಥರ.
ಹಾಂ ಹಾಂ.
ಮತ್ತು ಅಷ್ಟು ನಾವು ಆ್ಯಸಿಡ್ನ ನಾವು ತೊಗೊಂಡಾಗ ನಮಗೆ ಆ್ಯಸಿಡಿಟಿ, ಗ್ಯಾಸ್ಟ್ರಿಕ್ಕು ಮತ್ತು ಎದೆ ಉರಿ ಈ ಥರದ್ದೆಲ್ಲ ಬರುವಂಥ ಸಮಸ್ಯೆ ಸಾಮಾನ್ಯವಾಗಿದೆ.
ಹ್ಞೂ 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 ಹ್ಞೂ.
ಆದರೆ ನಮಗೆ ಈಗ pH value 7, 8, 9 ಬೇಕು ಅಂದರೆ ಎಲ್ಲಿ ಹೋಗೋಕ್ಕಾಯ್ತದೆ?
ಹೌದು.
ಆಗಲ್ಲ. ಅದನ್ನು ನಾವು ಏನಾಗುತ್ತೆ, ಇಲ್ಲಿ ಗಿಡಮೂಲಿಕೆಗಳನ್ನೆಲ್ಲ ತಿಂದು, ನಾ ಹೇಳೋನಲ್ಲ ಈಗ ಒಂದು 20 ವೆರೈಟಿ ಅಷ್ಟನ್ನೆಲ್ಲ ತಿಂದು, ಇದು ಈ ಗೋಮೂತ್ರ ಏನಿದೆ, ಇದು ಗೋಮೂತ್ರ ಕೊಡೋದು ನಿಯರ್ಲಿ 10 to 11 ಇರುತ್ತೆ ಇದ್ರ pH value.
ಹಾಂ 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 ಹಾಂ. ಹೌದು. ಹಾಂ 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 ಹಾಂ
ಅದರಿಂದ ಏನಾಗುತ್ತೆ, ನಾವು ಏನು ತಿಂದಿರ್ತೀವಿ, ನಾವು ಏನು ಕಾಯಿಲೆ ಬರ್ಸ್ಕೊಂಡಿರ್ತೀವಿ ಆ್ಯಸಿಡ್ ತಿಂದು, ಅದಕ್ಕೆ ರಾಮಬಾಣ ಕೆಲಸ ಮಾಡೋದು ಆಲ್ಕ್ಲೈನು.
ಹ್ಞೂ ಹ್ಞೂ ಹಾಂ ಆಲ್ಕ್ಲೈನ್.
ಅದು ಮೆಡಿಕೇಟೆಡ್ ಇದು ಏನಂದರೆ ಔಷಧಿಯುಕ್ತ ಆಲ್ಕ್ಲೈನ್ ಇದು.
ಹಾಂ ಹಾಂ ಓಕೆ.
ಅದರಿಂದ ಇದು ಅಮೃತ ಅಂತಲೇ ಕರಿಬೋದು.
ಹಾಂ ಹಾಂ
ಅಮೃತ ಅಂತ ಯಾಕೆ ನಾವು ಕರೆಯೋದೇನೋ, ಅವ್ರು ಕರೆದು ಬಿಟ್ಟಿದ್ದಾರೆ ಆಗಲೇ.
ಅಮೃತ ಅಮೃತನೇ.
ಅದು ಗೋಮೂತ್ರ ಅಂದು ಅಮೃತ, ಅದು ಅಷ್ಟು.
ಓಕೆ.
ಗೋಮೂತ್ರ, ಗೋ ಕ್ಷೀರ ಎಲ್ಲ ಇದ್ರದ್ದು ಏನೇನು ಬರ್ತದೆ ಅದೆಲ್ಲ ಅಮೃತನೇ.
ಹಾಂ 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 ಹಾಂ.
ಅದಕ್ಕೋಸ್ಕರ ನೀವು ಏನಂದರೆ ನಾವು ನೆನೆಸ್ಕೊಳ್ಳಿ, ನಾವು ಇದನ್ಲಿ, ಅದಕ್ಕೆ ಅದರಿಂದ ಬರುವಂಥದ್ದೆಲ್ಲ ಅಮೃತ. ನಾವು ಏನು ಕ್ಯಾನ್ಸರ್ ಸುಧಾ ಬರೀ ಗೋಮೂತ್ರ ಕುಡಿಯೋದ್ರಿಂದನೇ ಕ್ಯಾನ್ಸರ್ ವಾಸಿ ಆಗುತ್ತೆ.
ಈಗ ಗೋಮೂತ್ರ ಅಂದರೆ
ಗೋಮೂತ್ರದ ಕುಡಿಯೋದ್ರಿಂದ ಶುಗರು, BP ನೀವೆಲ್ಲ ಬಂದಿರೋದು ಆ್ಯಸಿಡಿಂದನೇ.
ಈಗ ಇವೆಲ್ಲ ಹುಡ್ತಾನೆ, ಇವರೆಲ್ಲ ದೇವ್ರ ಮಕ್ಕಳುಗಳು.
ಹಾಂ ಹಾಂ
ಈ ಹಸುಗಳು ಪೂಜೆ ಮಾಡ್ತೀವಿ ನಾವು. ದೇವಸ್ಥಾನ ಓಪನಿಂಗ್ ಆದರೂ ಈ ಹಸುಗಳನ್ನ ಕರ್ಕೊ ಹೋಗ್ತೀವಿ, HF ಹಸುಗಳನ್ನ ಕರ್ಕೊ ಹೋಗಲ್ಲ.
ಎಲ್ಲ ಮನೆ ಕರ್ಕೊಂಡೋಗಲ್ಲ.
ಯಾಕಂದರೆ ಅದು ನಾವು ಸೃಷ್ಟಿ ಮಾಡಿದಂಥದ್ದು, ಇದು ದೇವ್ರ ಮಕ್ಕಳುಗಳು.
ಅದೇ ದೇವರು ದೇವ್ರು
ಹಂಗಾಗಿ ಇದಕ್ಕೆ ದಿಬ್ಬ ಇದೆ, ನಾಟಿ ಹಸುಗೆ ಏನೇನು ಇರಬೇಕು ಎಲ್ಲ ಇದೆ. ಅದಿದ್ರೆ ಮಾತ್ರ ನಾಟಿ ಹಸು ಅಂತ ಅನ್ನೋದು.
ಎಲ್ಲ ಇದೆ. ನಾಟಿ ಹಸು ಅಂತ
ಅದಿದ್ರೆ ನಿಮಗೆ ಆ ಒಂದು ಹಾಲಲ್ಲಿ, ಸಗಣಿಲಿ, ಕಂಡ್ಲದಲ್ಲಿ ಶಕ್ತಿ ಇರುತ್ತೆ, ಇಲ್ಲ ಅಂದರೆ ಇರಲ್ಲ.
ಒಂದು ಶಕ್ತಿ ಇರುತ್ತೆ, ಶಕ್ತಿ ಇರುತ್ತೆ, ಇರಲ್ಲ.
ಈ ಥರ ಸೂರ್ಯ ನಾಡಿ ಇರಬೇಕು, ದಿಬ್ಬ ಇರಬೇಕು, ಅದಾದ ನಂತರ ಗಂಧಗಳು ಇರಬೇಕು.
ಇವೆಲ್ಲ ಇದನ್ನು ದಿಬ್ಬ, ಅದೇ ಮತ್ತು ಗಂಧಗಳು ಮತ್ತು ಕೊಂಬುಗಳು, ಕೊಂಬಲ್ಲಿ ಸ್ಟ್ರೈಟಾಗಿರಬೇಕು.
ಹಾಂ ಹಾಂ
ಈ ಥರ ನೆಟ್ಟಿಗೆ ಹಿಂಗೆ ಹೋಗುತ್ತೆ ನೋಡಿ, ಎಷ್ಟು ನೀಟಾಗಿ ಹೋಗುತ್ತೆ ಆ ಥರ.
ಹೌದು. ಹಾಂ ಹಾಂ
ಆ ಹೋರಿಗೆ ನೋಡಿ ಹೆಂಗೆ ನೀಟಾಗಿ ಬಂದಿದೆ ಬಸವನಿಗೆ.
ಆ ಕೊಂಬಿಂದನೂ ಕೂಡ ಸೂರ್ಯನ ಶಕ್ತಿ ಹೇಳ್ಕೊಳ್ಳುತ್ತೆ.
ಅವನು ಹಾಂ, ಸೂರ್ಯನ ಶಕ್ತಿ ಒಂದು ಏರಿಯಲ್ಲಿ ಇದ್ದಂಗೆ. ಈಗ ಒಂದು ನಮ್ಮಲ್ಲಿ ಏನೋ ಒಂದು ಶಕ್ತಿ, ನಾವು ಪ್ರಪಂಚದಲ್ಲಿ ಒಂದು ಶಕ್ತಿ ಇದೆ, ಆ ಶಕ್ತಿ ಮೇಲೆ ನಾವು ನಿಂತಿರೋದು.
ಹಾಂ ಹಾಂ
ಆ ಶಕ್ತಿನ ತೊಗೊಳ್ತಾನೆ. ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ, ರಾತ್ರಿ ಬೆಳಗಾನ ನಿದ್ದೆಗೆಟ್ಬಿಡಿ, ನಿದ್ದೆಗೆಟ್ಟು ಬೆಳಗ್ಗೆನೇ ನಿದ್ದೆ ಮಾಡಿ, ಆದರೆ ನಮಗೆ ಏನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರೋಲ್ಲ, ಏನೋ ಕಳ್ಕೊಂಡಿದ್ದೀವಿ ಅನಿಸುತ್ತೆ.
ಹಾಂ ಹಾಂ ಹೌದು. ನಮಗೆ ರಾತ್ರಿ ನಿದ್ದೆ ಮಾಡಬೇಕು.
ರಾತ್ರಿ ನಿದ್ದೆ ಮಾಡಲೇಬೇಕು.
ಹೌದು.
ಆ ನೈಟ್ ನಿದ್ದೆಯಲ್ಲಿ ಏನಾಗುತ್ತೆ ಅಂದರೆ ಒಂದಷ್ಟು ಕಾಸ್ಮಿಕ್ ಎನರ್ಜಿ ಅಂತ ಕರೀತಾರೆ, ಆ ಎನರ್ಜಿ ಬರುತ್ತೆ.
ಹಾಂ ಹಾಂ
ಆ ಕಾಸ್ಮಿಕ್ ಎನರ್ಜಿ ಏನಿದೆ, ನಾವು ಅದು ನಮ್ಮ ಶರೀರದ ಆಯಾಸ ಎಲ್ಲ ನಿವಾರಣೆ ಆಗಂಟ ಅದು ಹೋಗ್ತಾ ಹೋಗ್ತಾ ಅದು ಫುಲ್ಲು ನಮ್ಗೆ ಕಂಪ್ಲೀಟ್ ಆದಮೇಲೆ ನಮ್ಗೆ ಎಚ್ಚರ ಆಗೋದು.
ಹಾಂ ಹಾಂ ಹೌದು.
ಅಲ್ಲಿಗಂಟ ಎಚ್ಚರ ಆಗಲ್ಲ. ಅದು ಯಾವಾಗ ನಮ್ಗೆ ಕನಸು ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೋ, ಕಣ್ಣು ಮುಂದೆ ಕನಸುಗಳು ಅಥವಾ ಏನಾರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೋ ಅಲ್ಲಿಗೆ ಮುಗೀತು ನಮ್ಮ ನಿದ್ದೆ, ಅಷ್ಟೇ ಸಾಕು.
ಹಾಂ ಹಾಂ
ಅದಕ್ಕೆ ಎದ್ದೋಳ್ಬಿಡ್ಬೇಕು ನಾವು.
ಅಂದರೆ
ಆದ್ರೆ ನಾವೇನೋ ಕನ್ಸು ಕಾಣ್ತಾ ಮನಗಿರ್ತೀವಿ, ಅದು ಸೋಂಬೇರಿತನ.
ಕರೆಕ್ಟು. ನಿಮಗೆ ಕನಸು ಕಾಣೋದು ಯಾವಾಗ ನಿಮಗೆ ಅನ್ನಿಸುತ್ತೆ ಕನಸು ಕಾಣ್ತಾ ಇದ್ದೀನಿ ನಾನು ಅಂತ, ಅಲ್ಲಿಗೆ ಮುಗೀತು ನಿದ್ದೆ.
ಅದೇ ಹಾಂ, ನಮಗೆ ನಿದ್ದೆ ಮುಗೀತು, ನಮ್ಮ ಆಯಾಸ ತೀರಿದೆ, ನಮ್ಗೆ ಎನರ್ಜಿ ಅದು ಫುಲ್ ಫಿಲಪ್ ಆಗಿದೆ ಅಂತ ಅರ್ಥ.
ಹಾಂ ಹಾಂ ಹೌದು, ಕರೆಕ್ಟು. ನಿಮಗೆ ನೆನಪಾಗದೆ ಕನಸು ಬಿದ್ದಿದೆ ಅಂತ
ಅದು ಎನರ್ಜಿ ಫುಲ್ ಆದಮೇಲೆ
ಫುಲ್ ಆದಮೇಲೆ ನೀನು ಯಾವಾಗ ಸತ್ತ ಸ್ಥಿತಿಲಿ ಇರ್ತೀಯಾ ಅಲ್ಲಿ ಗೊತ್ತಾಗಲ್ಲ ನಿನಗೆ ಯಾವುದು ನಿದ್ದೆ ಸ್ಥಿತಿ.
ಅಲ್ಲಿಗಂಟ ಗೊತ್ತಾಗಲ್ಲ. ಅದು ನಿಮ್ಮ ಶ್ರಮ ಎಲ್ಲ ನಿಮ್ಮ ಏನಿದೆ ನಿಮ್ಮ ಇದನ್ನು ನಿವಾರಿಸ್ತಾ ಇರುತ್ತೆ.
ಹಾಂ ಅಲ್ವಾ?
ಆ ಶಕ್ತಿ ಈ ಹಸುಗಳಲ್ಲಿ ಹೇಳ್ತಾರಲ್ಲ ನಮ್ಮ ಸಾಧು ಸಂತರುಗಳು ಏನಾಗುತ್ತೆ, ಅವರು ಆ ಶಕ್ತಿ ಪಡೆಯೋಕ್ಕೋಸ್ಕರನೇ ಬೆಳಗ್ಗೆ ಹೊತ್ತು ಧ್ಯಾನ ಮಾಡ್ತಾಯಿದ್ರು ಒಂದಷ್ಟೊತ್ತು.
ಹ್ಞೂ ಹ್ಞೂ
ಅವ್ರು ಹೇಳ್ತಾರೆ 5-10 ನಿಮಿಷ ಮಾಡೋ ಧ್ಯಾನ ನಾವು ದಿನವೆಲ್ಲ ನಿದ್ದೆ ಮಾಡುವಂಥ, ಅಂದರೆ ನಾವು 8 ಅವರ್ 6 ಅವರ್ 8 ಅವರ್ ನಿದ್ದೆ ಮಾಡ್ತೀವಲ್ಲ, ಅಷ್ಟು ಎನರ್ಜಿನ ಬರೀ 5-10 ನಿಮಿಷದಲ್ಲಿ ಪಡಿತಾಯಿದ್ರು.
ಹಾಂ ಹಾಂ ಅಂದರೆ ಕುತ್ಕೊಂಡು ತಪಸ್ ಮಾಡಿ ಅಷ್ಟು ಎನರ್ಜಿ ತೊಗೊತಾರೆ.
5-10 ನಿಮಿಷದಲ್ಲಿ ಆ ಎನರ್ಜಿ ಪಡ್ಕೊಂಡು ಆಯಾಸ ನಿವಾರಣೆ ಮಾಡ್ಕೊಂಡು ತಿರ್ಗಾ ಅವ್ರಿಗೆ ನಿದ್ದೆನೇ ಬೇಕಾಗಿಲ್ಲ, ಹಂಗಿದ್ರು.
ಕರೆಕ್ಟು ಕರೆಕ್ಟು. ಮತ್ತು ಊಟನೂ ಬೇಕಾಗಿಲ್ಲ ಅವ್ರಿಗೆ.
ಆ ಥರ ಏನು ಬೇಕಾಗಿಲ್ಲ, ಅದೊಂದಿದೆ.
ಹಾಂ ಹಾಂ
ಆದರೆ ಈ ಹಸುಗಳು ಆ ಸಾಧು ಸಂತರ 64 ಸಾಧು ಸಂತರಿಗೆ ಇದೊಂದು ಹಸು ಸಮ ಅಷ್ಟೆ ಅಷ್ಟೆ.
ಸಮ. ನೀವು ಒಂದು ಹಸು ಸಾಕಿ ಸಾಕು.
ಅದು ಎಲ್ಲನೂ ಅವರು ಎಷ್ಟು ಕಾಯಿಲೆಗಳು ವಾಸಿ ಮಾಡ್ಕೊಳ್ತಾರೆ ಸಾಧು ಸಂತರುಗಳು, ಅವರು ಬರೀ ಆಶೀರ್ವಾದ ಮಾಡಿದ್ರೆ ಸಾಕು ಅಂತವರು ಇದಂತ.
ಹ್ಞೂ ಹ್ಞೂ ಹಾಂ ಹಾಂ ನೋಡಿ, ಇದು ಕಲರ್ ಚೆನ್ನಾಗಿದೆ ಸರ್.
ಹ್ಞೂ
ಇದು ಹಳ್ಳಿಕಾರೇನಾ?
ಹಳ್ಳಿಕಾರೆ
ಹಳ್ಳಿಕಾರಲ್ಲಿ ಸಬ್ರೀಡ್ ಏನಾರು?
ಏನಿಲ್ಲ, ಇದು ಒಂದು ನಮ್ಮ ವೆರೈಟಿ. ಇದು ಇಲ್ಲಿ ನೋಡಿ ಬಿಳ್ಮುರಿ ಒಂದು, ಅದು ರೂಪಾಯಿ ಬಣ್ಣ, ಅದು ಕಪ್ಪುದು, ಹಳ್ಳಿಕಾರಲ್ಲೇ ಕಪ್ಪದು, ಆ ಕಪ್ಪು ಅದು ಚಿಂತಾಮಣಿ ಸೈಡ್ ಜಾಸ್ತಿ ಆ ಥರದವು.
ಹಾಂ ಹಾಂ ಹೌದು ಹೌದು ಹೌದು. ಕಪ್ಪುದು.
ಇದು ಮಂಡ್ಯ ಸೈಡು ರೂಪಾಯಿ ಬಣ್ಣದವು ಜಾಸ್ತಿ.
ಹಾಂ ಹಾಂ ಹೌದು.
ಈ ವೈಟೆಲ್ಲ ಈ ಕಡೆ ಜಾಸ್ತಿ ನಮ್ಮ ಕಡೆ.
ಹ್ಞೂ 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 ಹಾಂ
ಅವಳು ಬರಲ್ಲ.
ನಾಚಿಕೆ ಅವಳಿಗೆ.
ಎಲ್ಲ ಸ್ವಚ್ಛಂದವಾಗಿ ಮೇಯ್ತಾ ಇದ್ದಾರೆ. ಇದೇ ಥರ HF ಹಸುಗಳನ್ನ ಸ್ವಚ್ಛಂದವಾಗಿ ಬಿಟ್ಟರು ಅದ್ರ ಹಾಲು ಕ್ವಾಲಿಟಿ ಇಷ್ಟು ಬರಲ್ಲ, ಇಷ್ಟು ಅಂತಲ್ಲ, ಸ್ವಲ್ಪ ಕ್ವಾಲಿಟಿ ಬಂದರು ಇದಕ್ಕೆ ಕಂಪೇರ್ ಮಾಡೋಕ್ಕಾಗಲ್ಲ.
ಇಷ್ಟು ಅಲ್ಲ ಕಂಪೇರ್ ಅಂದರೆ ಇದು ಹೇಳ್ತಾರೆ ಒಂದು ಇದರಲ್ಲಿ ಸಿಗುವಂಥ ಕ್ಯಾಲ್ಶಿಯಮ್ಮು ಅದು 1 ಲೀಟ್ರ್ ಹಾಲಿಗೆ ಅದು 30 ಲೀಟ್ರ್ ಹಾಲು ಸಮ ಅಂತ ಹೇಳ್ತಾರೆ.
ಹಾಂ ಹಾಂ ಓಕೆ ಸರ್.
ಇದು ಅಕ್ಕಿದದು
ನೋಡಿ ಸರ್, ಇಲ್ಲಿ ಅಕ್ಕಿ ಗೂಡು ಕಟ್ಟಿ ಒಂದು ಮೊಟ್ಟೆ ಹಾಕಿದೆ.
ಮೊಟ್ಟೆ ಹಾಕಿದ್ಯಾ?
ಆ ಮೊಟ್ಟೆ ಇನ್ನೇನು ಮರಿ ಆಗುತ್ತೆ.
ಹ್ಞೂ
ಅದಕ್ಕೆ ಹಸು ಡಿಸ್ಟರ್ಬ್ ಮಾಡಲಿಲ್ಲ, ಮೇಲೆ ತಿನ್ಕೊಂಡು ಬಂದ್ಬಿಡ್ತು,
ಹ್ಞೂ
ಹಾಂ ಹಾಂ
ಕೆಳಗಡೆ ತೊಂದರೆ ಮಾಡಲಿಲ್ಲ.
ಏನು ಮಾಡೋದು ಅದು
ಹೌದು ಹೌದು ಹೌದು.
ಇದು.
ನೋಡಿ, ಇಂಥ ಚಿಕ್ಕ ಚಿಕ್ಕದ್ರಲ್ಲೇ ಗೂಡು ಕಟ್ತವೆ.
ಹ್ಞೂ ನೀಟಾಗಿರ್ತವೆ, ಬರ್ತವೆ ಇನ್ನು ಇವೆಲ್ಲ ನಮ್ಮವು ನೋಡಿ. ಈಗ ನಿಮ್ಮ ಉಣ್ಣೆಗಳು ಕಡಿಮೆ ನಮಗೆ ಇವಕ್ಕೆಲ್ಲ, ನೀವು ಬೇರೆ ಇವೆಲ್ಲ ಈ ಹಕ್ಕಿಗಳಿದೆಯಲ್ಲ, ಇವು ಬಂದು ಈಗ ಮೇಯ್ದ್ಬಿಟ್ಟು ಮಲಗಿಬಿಟ್ರೆ ಎಲ್ಲ ಹಕ್ಕಿಗಳು ಅವನ್ನೆಲ್ಲ ತಿನ್ಕೊಬಿಡುತ್ತೆ, ಎಲ್ಲ ಮಾಡ್ಕೊಂಡು ಆ ಥರ ಇರುತ್ತೆ.
ಹಾಂ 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 ಓಕೆ. ಈಗ ಶೆಡ್ಡಲ್ಲಿ ಕೂಡ ಸಾಕ್ತಾರಲ್ಲ ಹಸುಗಳನ್ನ, ನಾಟಿ ಹಸುಗಳನ್ನೇ ಆಗಲಿ, ಅವಕ್ಕೆ ತುಂಬ ಸ್ಟ್ರೆಸ್ ಇರುತ್ತೆ.
ಹ್ಞೂ ಹ್ಞೂ
ಈ ರೀತಿ ಬೈಲಲ್ಲಿ ಬಿಡಲ್ಲ, ಮತ್ತು ಫ್ರೆಂಡ್ಸ್ ಜಾಸ್ತಿ ಇರಲ್ಲ.
ಹ್ಞೂ
ಈಗ ನಮಗೂ ಅಷ್ಟೇ ಅಲ್ವಾ, ಮನೇಲಿ ಕೂಡಾಕೊಂಡಿದ್ರೆ ನಾಲ್ಕು ಗೋಡೆ ಮಧ್ಯ ಸ್ಟ್ರೆಸ್ ಇರುತ್ತೆ.
ಹೌದು, ಅದೇ ಗೊತ್ತಾಯ್ತು ನಮಗೂ ಕಾಯಿಲೆಗಳು ಇವೆಲ್ಲ. ಮತ್ತು ಸೂರ್ಯನ ಬಿಸಿಲು ಬೀಳಬೇಕು. ಈಗ ನಮ್ಗೆ ಮೆಡಿಸನ್ ಮಾಡಬೇಕು ಅಂದರೆ ಹೆಚ್ಚು ಕಡಿಮೆ ಒಂದು 8 ಅವರು ಈ ಇದಕ್ಕೆ ಸೂರ್ಯನ ಬಿಸಿಲು ಬೀಳಬೇಕು ಅನ್ನೋ ಒಂದು ಇದಿದೆ, ಒಂದು ನಿಯಮ ಇದೆ.
ಹಾಂ ಓಕೆ. ಹ್ಞೂ ಹ್ಞೂ
ಆ ನಿಯಮದ ಪ್ರಕಾರ ಇವು ಒಂದು 8 ಅವರು ಬಿಡಲೇಬೇಕು ನಾವು.
ಹಾಂ ಹಾಂ
6ರಿಂದ 8 ಅವರು ಬಿಸಿಲಲ್ಲಿದ್ದರೆ ಅದು ಶಕ್ತಿ. ನೀವೇ ಆಗಲಿ ನಾವೇ ಆಗಲಿ, ನಾವು ಬಿಸಿಲಲ್ಲಿ ಇದ್ದಷ್ಟು ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ. ನಾವು ಮನೇಲಿದ್ದರೆ ಸೂರ್ಯನೇ ಶಕ್ತಿ, ಸೂರ್ಯನೇ ಅವನೇ ಬೇಕು.
ಈಗ ನನಗೆ ಶಕ್ತಿ ಮೂಲನೇ ಸೂರ್ಯ ತಾನೆ, ಇಡೀ ಭೂಮಿಗೆ ಶಕ್ತಿ ಮೂಲ ಸೂರ್ಯ ತಾನೆ.
ಆದರೂ ಬಿಸಿಲಿದೆಯಲ್ಲ, ಅದು ನಮ್ಮ ಶರೀರದ ಎಲ್ಲ ಕಾಯಿಲೆಗಳನ್ನು ತೆಗೆಯೋ ಶಕ್ತಿ ಅದಕ್ಕಿದೆ ಆಲ್ಮೋಸ್ಟ್ ಅಲ್ಲ.
ಹಾಂ ಹೌದು.
ಮುಕ್ಕಾಲು ಭಾಗ ಏನಂದರೆ ಅದು ಈಗ ಇವ್ರು ಹೇಳೋ ಪ್ರಕಾರ ಡಿ ವಿಟಮಿನು ಅದು ಇದು ಅಂದ್ಕೊಂಡು ಸೂರ್ಯನ ಒಂದು ಮೂಲ ಅದು.
ಹ್ಞೂ ಹ್ಞೂ.
ಮತ್ತು ಆ ಬಿಸಿಲು ನಮ್ಮ ಮೂಳೆಗಳು ಗಟ್ಟಿಯಾಗುತ್ತೆ.
ಹೌದು.
ಮತ್ತು ನೀವು ಎಕ್ಸಾಂಪಲ್ ನೋಡಬೇಕಾದ್ರೆ ಒಂದು ಗಿಡನ ನೆರಳಲ್ಲಿ ಹೋಗಿ ಸಾಕಿದ್ರೆ ಏನಾಗುತ್ತೆ, ಅದು ಹೂವು ಬಿಡಲ್ಲ, ಹೂ ಬಿಟ್ಟರು ಕಾಯಿ ಆಗಲ್ಲ ಅಂಥ ಪರಿಸ್ಥಿತಿ ಇರುತ್ತೆ.
ಹಾಂ ಹಾಂ ಹೌದು.
ಆದರೆ ಇದರಲ್ಲಿ ಎಲ್ಲಿ ಆಚೆ ಕಡೆ ಬಿಸಿಲಲ್ಲಿ ಒಣಗಿಕೊಂಡು ಬೆಳೀತಾ ಇರಲಿ, ಅದು ಒಣಗಿ ನೀರಿನ ಸಮಸ್ಯೆ ಇದರಿಂದ ಎಲ್ಲ ಬೆಳೀತಾ ಇರಲಿ, ಅದು ಏನಾಗುತ್ತೆ, ಅದು ಕೊನೆ ಇದರಲ್ಲಿ ಹೂ ಬಿಟ್ಟು ಕಾಯಿ ಕಚ್ಚುತ್ತೆ.
ಹ್ಞೂ
ಅದು ಒಣಗಿಕೊಂಡಂಗೆ ಇದ್ರೂ ಬಡಕಲಾಗಿದ್ರು.
ಹೌದು.
ಆದರೆ ನಾವು ಮನೆ ಒಳಗಡೆ ನೆರಳಲ್ಲಿ ಸಮೃದ್ಧಿಯಾಗಿ ಸಾಕಿ ಅದು ಸಮೃದ್ಧಿ ಚೆನ್ನಾಗಿ ಬರುತ್ತೆ ಹೊರತು ಅದರಲ್ಲಿ ಕಾಯಿ ಕಚ್ಚೋದು ನಿಮಗೆ 100ಕ್ಕೆ 100 ಭಾಗ ಕಡಿಮೆ. ಆ ಥರ ನೋಡಿ ಇದೆಲ್ಲ ಇದು ಒರ್ಜಿನಲ್ ಒಣಗನೆ ಹೇಳದ್ನಲ್ಲ, ಇಲ್ಲಿದೆ ನೋಡಿ ಒರ್ಜಿನಲ್ ಆಗಿರೋದು ಒಣಗನೆ.
ಹ್ಞೂ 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 ಓಕೆ ಸರ್. ಹಾಂ
ಇದು ಕಡ್ಡಿ ಒಣಗನೆ, ಇದು ಮೇಯ್ನ್ ಒಣಗನೆ.
ಹಾಂ ಹಾಂ ಹೌದು ಹೌದು ಹೌದು.
ಇದು ಕಣ್ಣಿಗೆ ಹೂವು ಇರಬೇಕು.
ಈ ಥರ ಹೂವು ಈ ಥರ ಹೂವು ಇರ್ಬೇಕು ತಾನೆ?
ಮತ್ತು ಇದು ಈ ಎಲೆದು ನಮ್ಮಲ್ಲಿ ಏನಂದರೆ ನಿಮಗೆ ಸಿಟಿಲೆಲ್ಲ ಸಿಗುವಂಥದ್ದು ಇದು.
ಹಾಂ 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 ಇದು. ಹೌದು, ಇದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ ನೋಡೋದಕ್ಕೆ.
ಇದನ್ನು ಕೊಡ್ತಾರೆ. ಎಷ್ಟು ವ್ಯತ್ಯಾಸ ಇದೆ. ಹ್ಞೂ, ಚೆನ್ನಾಗಿ ತಿನ್ನೋಕ್ಕೆ ಅಂದರೆ ಮತ್ಸ್ಯಾಕ್ಷಿ ಅಂತ ಕರೆಯೋದು ಇದನ್ನೇ.
ಮತ್ತು ಇದು ತಿನ್ನಕ್ಕೆ ಚೆನ್ನಾಗಿರುತ್ತೆ, ಕಣ್ಣಿಗೆ ಒಳ್ಳೇದು. ಹಾಂ ಹಾಂ ಹಾಂ
ಅಂದರೆ ಮೀನಿನಷ್ಟು ಕಣ್ಣು ಶಾರ್ಪ್ ಉಳಿಯೋದು ಅದು.
ಓಕೆ.
ಹೌದಾ?
ಅದೇನೇ ಸರ್, ಈಗ ನಾನು ಬೈಲಲ್ಲಿ ಮೇಯ್ತವೆ, ಇದು ಸ್ವಚ್ಛಂದವಾಗಿ ಮೇಯ್ತವೆ, ಏನು ಬೇಕೋ ತಿಂತವೆ.
ಹ್ಞೂ. ಈಗ
ಒಳಗಡೆ ಕಟಾಕಿ ಮೇವು ಹಾಕೋರು ಯಾವ ರೀತಿ ಮೇವು ಹಾಕಬೇಕು? ನಾಟಿ ಹಸುಗಳಿಗೇನೆ ಆಗಲಿ
ಅಂದರೆ ಅದನ್ನು ನಾವು ಇಷ್ಟು ಥರ ಮೇವು ನಾವು ತಂದು ಕೊಡೋಕ್ಕಾಗುತ್ತಾ?
ತಂದ್ಕೊಡೋಕ್ಕಾಗಲ್ಲ.
ಆಗಲ್ಲ. ಇಷ್ಟು ನಾವು ಕುಯ್ಬೇಕು ಅಂದರೆ ಎಷ್ಟೊತ್ತು ಬೇಕು?
ಹ್ಞೂ
ದಿನವೆಲ್ಲ ಅದಕ್ಕೆ ಸಮಯ ಒದಗಿಸ್ಬೇಕಾಯ್ತಾ. ಮತ್ತು ಅದು ತಿನ್ನುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅದು ಎಷ್ಟು ತಿನ್ನುತ್ತೆ, ನಾವು ತಂದದ್ನೆಲ್ಲ ತಿನ್ನಲ್ಲ ಅದು.
ಹಾಂ ಹಾಂ
ಇಲ್ಲಾಂದರೆ ಅದು ಎಷ್ಟು ಬೇಕೋ ಅದಕ್ಕೆ ಇಚ್ಛೆ ಆಗೋಷ್ಟು, ಅದಕ್ಕೆ ರುಚಿ ಆಗುವಷ್ಟು ತಿನ್ಕೊಂಡು ಹೋಗುತ್ತೆ.
ಹಾಂ ಹಾಂ
ಆ ಥರ ನೋಡಿ ಆ ಹುಲ್ಲು ಇದಿದೆಯಲ್ಲ ಲಾಮಂಚ, ಇದು ಲಾಮಂಚ ಹುಲ್ಲು, ಇದು ಒಳ ಇದು ಅಂತ.
ಲಾವಂಚ. ಹಾಂ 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 ಓಕೆ.
ಈ ಲಾಮಂಚ ಹುಲ್ಲನ್ನ ಚೆನ್ನಾಗಿ ಮೇಯ್ತಾ ಇದೆ. ಇದು ನಿಮಗೆ ಕಿಡ್ನಿ ಸ್ಟೋನು ಗೀನು ಎಲ್ಲ ಕರಗಿಸುವಂಥ ಶಕ್ತಿ ಇದಕ್ಕಿದೆ.
ಹ್ಞೂ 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 ಹ್ಞೂ
ಮತ್ತು ಇದು ಲಾಮಂಚ ಇದು ಬರುತ್ತೆ ನಿಮಗೆ ಹೋಮಕ್ಕೆ.
ಹೋಮಕ್ಕೆಲ್ಲ ಬಳಸ್ತಾರೆ, ಹೋಮಕ್ಕೆ ಬಳಸ್ಬಿಟ್ಟು
ಮತ್ತು ಇದು ಬೇರೆ ಎಷ್ಟು ಘಮ ಅನ್ನತ್ತೆ ಗೊತ್ತಾ, ಘಮ ಘಮ ಅಂತ ಇದ್ರದ್ದು
ಹ್ಞೂ ಹ್ಞೂ ಹ್ಞೂ
ರಾಮಂಚ ಬೇರೆ ಹೋಮಕ್ಕೋಸ್ಕರ ಬಳಸೋದು.
ಇದು.
ಯಾಕೆಂದ್ರೆ ಹೊಗೆ ಬರಲಿ, ಹೊಗೆ ಆದಾಗ ಆರೋಗ್ಯ ಚೆನ್ನಾಗಿರುತ್ತೆ, ಇದೆಲ್ಲ ಹೋಗುತ್ತೆ.
ಹೌದು. ಹಾಂ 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 ಸುಬಾಬುಲ್ ಹಾಕ್ತಾರೆ, ಹೆಚ್ಚಿಗೆ ಹಾಲು ಬರುತ್ತೆ ಅಂತ.
ಈ ಸ್ವಭಾವಲ
ಮತ್ತು ಇನ್ನೊಂದಷ್ಟು ನೇಪಿಯರು ಅವೆಲ್ಲ ಹಾಕ್ತಾರೆ.
ನೇಪಿಯರು.
ನೇಪಿಯರ್ ಕೊಡ್ಬೋದಾ ಮೊದಲಿಗೆ ಹೇಳಿ ನೀವು?
ಅಂದರೆ ಒಂದು ಎಕ್ಸಾಂಪಲ್ ಹೇಳ್ಬಿಡ್ತೀನಿ. ಅಂದರೆ ಈಗ ಹಾರ್ಲಿಕ್ಸ್ ಇದೆ, ಬೂಸ್ಟ್ ಇದೆ, ಇದನ್ನು ಕುಡಿದು ಮಕ್ಳುಗಳು ಯಥೇಚ್ಛವಾಗಿ ಎತ್ತರಾಗಿ ಬೆಳೀತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮ ಹಳ್ಳಿ ಮಕ್ಕಳು ಇವರು ಈ ಹಾಲು ಕುಡ್ದವು ಇನ್ನೂ ಚಿಕ್ಕದಾಗಿ ಅವು ನ್ಯಾಚುರಲ್ ಆಗಿ ಬೆಳೀತಾ ಇರ್ತವೆ.
ಹೌದು.
ಈ ಬೂಸ್ಟ್ ಹಾರ್ಲಿಕ್ಸ್ ಕುಡ್ದವರು ಎತ್ತರವಾಗಿ ಬಂದುಬಿಡ್ತಾರೆ, ತಾಕ ದಪ್ಪಾಗಿ ದೃಢವಾಗಿರ್ತಾರೆ. ಆದರೆ ಒಂದು ಏಟು ಬಿತ್ತು ಅಥವಾ ಒಂದು ಏಟು ಇದ್ದಂತು ಅಂದರೆ ಅದನ್ನು ತಡ್ಕೊಳ್ಳೋ ಶಕ್ತಿ ಇರಲ್ಲ. ಪದೇ ಪದೇ ಕಾಯಿಲೆಗಳು ಅದು ಇದು ಏನೇ ಬರಲಿ ಅದನ್ನು ತಡೆಯೋ ಶಕ್ತಿ ಇರಲ್ಲ. ಸುಮ್ಮನೆ ಹೇಳ್ಬೋದು, ಆ್ಯಕ್ಚುಲಿ ಅದಕ್ಕೆ ಒಂದಷ್ಟು ಅಷ್ಟೇ ಅಂದರೆ ಅವರು ಒಂದು ಬೆಳವಣಿಗೆಗೆ ಬೇಕಾದಂಥ ಒಂದಷ್ಟನ್ನು ಹಾಕ್ತಾರೆ.
ಗ್ರೋತ್ ಪ್ರಮೋಟರ್ ಆಗ್ತಾರೆ.
ಅದು ಹಾಕೋದ್ರಿಂದ ನಾವು ಗ್ರೋತ್ ಆಗುತ್ತೆ ಹೊರತು ಅದು ನ್ಯಾಚುರಲಾಗಿ ಸ್ಟ್ರೆಂತ್ ಇರೋಲ್ಲ.
ಹ್ಞೂ ಹ್ಞೂ ಹೌದೌದೌದು.
ಆ್ಯಕ್ಚುಲಿ ನೆಪಿರಲ್ಲಿ ಹುಲ್ಲೇ ಆಗಲಿ, ಈ ಸುಬಾಬ್ಲೇ ಆಗಲಿ, ಇಮ್ಮಿಡಿಯೇಟಾಗಿ ಅದನ್ನ ಹಾಲನ್ನ ಇನ್ಕ್ರೀಸ್ ಮಾಡ್ಬೋದೇ ಹೊರತು ಅದನ್ನು ಹಸುನ ನಾವು ಸ್ಟ್ರೆಂತ್ ಮಾಡೋವಂಥ ಅದೇನಲ್ಲ ಅದು.
ಹಾಂ
ಆ್ಯಕ್ಚುಲಿ ನೋಡಿ, ಇದು ರಾತ್ರಿ ಮೇವು ಹಾಕ್ಲಿಲ್ಲ ಅಂದ್ರೂ ನಾವು ಇವು ಮೈಗೆ ಬಿಡಲ್ಲ.
ಹಾಂ ಹಾಂ ಹಾಂ
ಇವತ್ರಲ್ಲಿ ಈ ಹುಲ್ಲು ಲಾಮಂಚ ಹುಲ್ಲು ತಿಂದು ನೀವು ನೀರು ಕುಡಿದು ಮಲಗಿದ್ರೆ ಎಂಥ ಹಸು, ಹಾಳಾಗಿರೋ ಹಸು ಸುಧಾ ಮೈ ಕಟ್ಟಿಬಿಡುತ್ತೆ, ಅಷ್ಟಿರುತ್ತೆ.
ಓಕೆ.
ಆದರೆ ನೆಪೇರಲ್ ಹುಲ್ಲಲ್ಲಿ ನೀವು ಎಷ್ಟೇ ಹಾಕಿ ಇದು ಮಾಡಿದ್ರು ಅದು ತಿಂದು ಇದು ಮಾಡಿದಾಗ ಸೆಗಣಿ ಹಾಕಿದ್ದು ಅಷ್ಟೇ ಅದು, ಅದರಲ್ಲಿ ಯಾವುದೇ ಒಂದು ವಿಧ ಇದು ಇರಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೂ ಒಂದೇನೆಂದರೆ ವೆರೈಟಿ ವೆರೈಟಿ ತಿಂದಾಗ ಒಂದಷ್ಟು ಸ್ಟ್ರೆಂತ್ ಇರುತ್ತೆ.
ಓಕೆ.
ಈಗ ನಮಗೆ ಆಗಲಿ ಬರೀ ಅನ್ನ ಅನ್ನ ಅನ್ನನೇ ತಿಂತಾದ್ರೆ ಏನಿರುತ್ತೆ, ಡೈಲಿ ಹಾಕೊಂಡು ತಿನ್ಬೋದು, ಅದೇನಿರಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ನಾವು ಚಪಾತಿ, ಹಿಟ್ಟು, ರಾಗಿ, ನವಣೆ, ಸಜ್ಜೆ, ಸಿರಿಧಾನ್ಯಗಳು ಎಲ್ಲ ಪ್ರತಿಯೊಂದು ಮಧ್ಯೆ ತಿಂತಾಯಿದ್ರೆ ಕಾಳು, ಕಡ್ಡಿಗಳು, ಸೊಪ್ಪುಗಳು, ತರಕಾರಿಗಳು ಎಲ್ಲ ತಿನ್ನಬೇಕಲ್ಲ.
ಹ್ಞೂ ಹ್ಞೂ
ಅದೇ ರೀತಿ ಅವಕ್ಕೂ ಒಂದು ಒಂದು ವೆರೈಟಿ ಅವಕ್ಕೆ ಗೊತ್ತಾಗುತ್ತೆ, ಈಗ ನಮ್ಮ ಇಷ್ಟು ತಿನ್ನಬೇಕು, ಇಷ್ಟು ಬಿಡಬೇಕು, ಏನೇನಂತ ಇದಾಗುತ್ತೆ.
ಓಕೆ ಸರ್. ಸರ್, ಈಗ ಮನುಷ್ಯ ಪ್ರಕೃತಿಗೆ ಹತ್ರ ಹೋಗ್ಬೇಕು, ಆವಾಗಲೇ ಅವನು ಬದುಕಕ್ಕಾಗೋದು.
ಹಾಂ, ಪ್ರಕೃತಿ.
ಇವಾಗ ಪ್ರಕೃತಿಯಿಂದ ತುಂಬ ದೂರ ಇದ್ದಾನೆ. ಈಗ ಪ್ರಕೃತಿಯಲ್ಲಿ ಎಲ್ಲ ಪ್ರಾಣಿಗಳು, ಪಕ್ಷಿಗಳು ಹೆಂಗೆ ಊಟ ಮಾಡ್ತವೆ?
ಹಾಂ, ಹ್ಞೂ.
ಊಟದ ಕ್ರಮ ಏನು? ಅವು ಎಷ್ಟು ಗಂಟೆ ತನಕ ಊಟ ಮಾಡ್ಬೋದು? ಸಾಯಂಕಾಲ ತಪ್ಪಿದ್ರೆ ರಾತ್ರಿ ರಾತ್ರಿ ತುಂಬ 10-11 ಗಂಟೆ ತನಕ ಎಲ್ಲ ತಿಂತಾವ ಮನುಷ್ಯರ ಥರ?
ಒಂದೇ ಒಂದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಸಂಜೆ 5 ನಾವು ಬೆಳಕು ಆದಮೇಲೆ ಸೂರ್ಯನ ಬಿಸಿಲು ಇದ್ದಾಗ ಮತ್ತು ಸೂರ್ಯನ ಬಿಸಿಲು ಮುಗಿಯೋಕೆ ಮುಂಚೆ ಊಟ ಮಾಡಬೇಕು ಅಂತ ಒಂದು ಪದ್ಧತಿ ಇದೆ. ಅದು ಏನಂದರೆ ಸೂರ್ಯನ ಬಿಸಿಲು ಕಳೆದ ಮೇಲೆ ಒಂದು ಯಾವುದೇ ಆಹಾರ ಆಗಲಿ ಯಾವುದೇ ಒಂದು ಪದಾರ್ಥಗಳ ಮೇಲೆ ಕ್ರಿಮಿಕೀಟಗಳ ಬೆಳವಣಿಗೆ ಜಾಸ್ತಿ ಇರುತ್ತೆ. ಯಾವುದೇ ಬ್ಯಾಕ್ಟೀರಿಯಾಗಳ ಬೆಳವಣಿಗೆ ಸೂರ್ಯನ ಬಿಸಿಲಲ್ಲಿ ಅದು ಕೆಲಸ ಆಗಲ್ಲ, ಅದು ನಿಂತಿರುತ್ತೆ.
ಹೌದು.
ಆದರೆ ಅದು ಜಾಸ್ತಿ ಆಗೋದು ಕತ್ತಲೆ ಆದಮೇಲೆ.
ಹಾಂ ಹಾಂ
ಅದರಿಂದ ಏನಾಗುತ್ತೆ, ನಾವು ಅನ್ನ ಇವೆಲ್ಲ ಜಾಸ್ತಿ ಇದ್ದಿರೋದ್ರಿಂದ ಅದು ಎಫೆಕ್ಟ್ ಆಗುತ್ತೆ ಅಂತ ಬೇಡ ಅಂತ ಹೇಳ್ತಾರೆ. ಒಂದು ನಿಮಿಷ ಊಟ.
ಹೊಡ್ಕೊ ಬಂದ್ಬಿಡಿ.